ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಮದುವೆ ಮತ್ತು ನಾಗದೋಷ, ರಾಹುದೋಷ, ಕೇತು ದೋಷ. ಈ ರಾಹುಕೇತುಗಳ ದೋಷವನ್ನ ನಾಗದೋಷ ಅಂತ ಕರಿತೇವೆ. ಈ ನಾಗದೋಷ ಮದುವೆಗೆ ಹೇಗೆ ಅಡ್ಡಿ ಮಾಡ್ತದೆ ಅಂತ ತಿಳಿಸ್ತೇವೆ ಸವಿವರವಾಗಿ, ನೀವು ನೋಡಿ, ಅದಕ್ಕೆ ಪರಿಹಾರ ಕೂಡ ಹೇಳ್ತೇವೆ. ನೋಡಿ, ರಾಹು ಸಪ್ತಮಾಧಿಪತಿಯನ್ನು ನೋಡ್ತಾ ಇದ್ರೆ ಅಥವಾ ಸಪ್ತಮಾಧಿಪತಿ ಜೊತೆಗಿದ್ರೆ ಅಥವಾ ಕೇತು ಸಪ್ತಮದಲ್ಲಿದ್ದರೆ, ಸಪ್ತಮಾಧಿಪತಿ ಜೊತೆಗಿದ್ದರೆ, ಸಪ್ತಮಾಧಿಪತಿಯನ್ನು ನೋಡ್ತಾ ಇದ್ರೆ, ನೋಡಿ, ಈ ಎಲ್ಲಾ ಕಾಂಬಿನೇಷನ್ಗಳಲ್ಲೂ ಕೂಡ ಮದುವೆಗೆ ಡಿಲೇ ಮಾಡಬಹುದು, ಮದುವೆಗೆ ಅಡ್ಡಿ ಮಾಡಬಹುದು. ಅಷ್ಟೇ ಅಲ್ಲ, ಮದುವೆ ನಂತರದ ಬದುಕು ಕೂಡ ತೊಂದರೆಗೆ ಸಿಕ್ಕೊಳ್ಳಬಹುದು. ನೋಡಿ, ನಾಗದೋಷ ಅನ್ನೋದು ಸುಮ್ಮನೆ ಅಲ್ಲ. ಒಂದು ದೋಷವನ್ನ, ಏನು ಕರ್ಮವನ್ನ ಕ್ಯಾರಿ ಮಾಡ್ಕೊಂಡ್ ಬಂದಿರ್ತೀವಿ ಹಿಂದಿನ ಜನ್ಮದಿಂದಲೋ ಅಥವಾ ಇಹ ಜನ್ಮದಿಂದಲೋ, ಆ ದೋಷವನ್ನ ಶಾಂತಿಗೊಳಿಸೋದು ಅಥವಾ ಪರಿಹಾರ ಮಾಡೋದು ಸುಲಭವಲ್ಲ. ನನ್ನನ್ನು ಕೇಳಿದ್ರೆ ನಿರಂತರವಾಗಿ ಧ್ಯಾನದಿಂದ, ನಿರಂತರ ದಾನಗಳಿಂದ, ಉದಾಹರಣೆ ರಾಹುವಿಗಾದರೆ ಉದ್ದಿನ ಕಾಳು ದಾನ ಮಾಡಬೇಕು, ಕೇತುವಿಗಾದರೆ ಹುರುಳಿ ಕಾಳು ದಾನ ಮಾಡ್ಬೇಕಾಗ್ತದೆ. ಆದ್ರೆ ಯಾವ ಪೊಸಿಷನ್ ಅಲ್ಲಿ ಇದೆ ಅದು ದಾನ ಮಾಡ್ಬೇಕಂದ್ರೆ, ಯಾವ ಸ್ಥಾನದಲ್ಲಿದ್ದಾನೆ, ಯಾವ ಯಾವ ರಾಶಿಯಲ್ಲಿದ್ದಾನೆ, ಅಗ್ನಿತತ್ವ ರಾಶಿಯಲ್ಲಿದ್ದಾನೋ ಜಲತತ್ವ ರಾಶಿಯಲ್ಲಿದ್ದಾನೋ ತಿಳ್ಕೊಬೇಕಾಗ್ತದೆ. ನೋಡಿ, ಅಗ್ನಿತತ್ವ ರಾಶಿ, ಭೂತತ್ವ ರಾಶಿ, ವಾಯುತತ್ವ ರಾಶಿ ಮತ್ತು ಜಲತತ್ವ ರಾಶಿ, ಈ ನಾಲ್ಕು ರೀತಿಯ ರಾಶಿಗಳು ಬರ್ತವೆ. ಅದರಲ್ಲಿ ಎಲ್ಲಿ ರಾಹು ಕೇತು ಎಲ್ಲಿದೆ ಪ್ಲೇಸ್ಮೆಂಟ್, ಅದನ್ನ ನೋಡ್ಕೊಂಡ್ರೆ ನಿಮಗೆ ತಿಳಿತದೆ. ಸಾಕಷ್ಟು ಜಾತಕಗಳನ್ನು ನೋಡಿದ್ದೇನೆ. ಗಂಡು ಮಕ್ಕಳ ಜಾತಕ ಆಗಿರಬಹುದು, ಹೆಣ್ಣು ಮಕ್ಕಳ ಜಾತಕ ಆಗಿರ್ಬೋದು. ಈ ನಾಗದೋಷದಿಂದ ನಿಜವಾಗ್ಲೂ ಮದುವೆಗೆ ತುಂಬಾ ಅಡ್ಡಿ ಆಗ್ತಾ ಇರುತ್ತೆ. ನಿಮಗೆ ಗೊತ್ತು, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಹೋಗಿ ಪೂಜೆ ಮಾಡಿಸಿದಾಗ ನಾಗದೋಷ ಶಾಂತಿ ಆಗ್ತದೆ. ಅಲ್ಲಿಯೂ ಕೂಡ ಸಾಕಷ್ಟು ಕ್ಲೈಂಟ್ಸ್ ಅನ್ನು ಕಳಿಸಿದ್ದೇವೆ ನಾವು. ಅಲ್ಲಿಂದ ಹೋಗಿ ಬಂದ್ಮೇಲೆ ಬದುಕು ಉದ್ಧಾರ ಆಗಿದ್ದಾವೆ, ಮದುವೆಗಳು ಕೂಡ ಆಗಿದ್ದಾವೆ, ಮದುವೆಯೂ ಕೂಡ ನಡೆದಿದೆ. ನೋಡಿ, ನಾಗದೋಷ ಇದ್ದಾಗ ಮದುವೆಯಾಗ್ಲಿಕ್ಕೂ ಲೇಟ್ ಆಗ್ತದೆ, ಸಂತಾನ ಆಗ್ಲಿಕ್ಕೂ ಲೇಟ್ ಆಗ್ತದೆ. ಸಂತಾನವನ್ನು ನಾಗದೋಷ ಬಾಧಿಸಬಹುದು. ಅಂದ್ರೆ ನಿಮ್ಮ ಮಗು ಹುಟ್ಟುತ್ತೆ, ಗಂಡು ಅಥವಾ ಹೆಣ್ಣು ಅಥವಾ ಮಕ್ಕಳಿಗೆ ಎಲ್ಲರಿಗೂ ಈ ರೀತಿ ನಾಗದೋಷಗಳು ಬಾಧೆ ಕೊಡ್ತಾನೆ ಇರ್ತಾವೆ. ಆದ್ದರಿಂದ ನಾನೇನ್ ಹೇಳ್ತೀನಪ್ಪ ಅಂದ್ರೆ, ಮದುವೆ ಆಗುವುದಕ್ಕಿಂತಲೂ ಮುಂಚೆಯೇ ನೀ ನಾಗದೋಷ ಕ್ಲಿಯರ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದು.
ಉದಾಹರಣೆ ರಾಹುದೋಷ ಇತ್ತು ಅಂತ ತಿಳ್ಕೊಳ್ಳೋಣ. ಧನುರ್ರಾಶಿಯಲ್ಲಿ ರಾಹು ಇದ್ರೆ ನೀಚ, ಹಾಗೆಯೇ ಮಿಥುನ ರಾಶಿಯಲ್ಲಿ ಕೇತು ಇದ್ರೆ ಅದು ಕೂಡ ಶಕ್ತಿ ಕಡಿಮೆ. ನೋಡಿ, ಹೀಗಿದ್ದಾಗ ಅಥವಾ ಒಂದನೇ ಮನೆಯಲ್ಲಿ ಮತ್ತು ಅವು ಅಕಸ್ಮಾತ್ ಒಂದನೇ ಮನೆ ಮತ್ತು ಏಳನೇ ಮನೆ ಆಗ್ಬಿಟ್ರೆ ಇನ್ನೂ ತೊಂದರೆ ಕೊಡ್ತಾ ಇರ್ತವೆ, ಸಾಕಷ್ಟು ವಿಚಾರಗಳೇ ತೊಂದರೆ ಕೊಡ್ತಾ ಇರ್ತವೆ. ಕೇತು ಅಲ್ಲಿದ್ದಾಗ ಏಳನೇ ಮನೆಯಲ್ಲಿ ಏನಪ್ಪಾ ನಿಮ್ಮ ಲಾಭಗಳನ್ನು ಕೂಡ ಕಟ್ ಮಾಡ್ತಾ ಇರ್ತಾನೆ. ನಿಮ್ಮ ಪಾರ್ಟ್ನರ್ಶಿಪ್ಗಳಲ್ಲಿ, ಬಿಸಿನೆಸ್ ಪಾರ್ಟ್ನರ್ಶಿಪ್ಗಳಲ್ಲೂ ಕೂಡ ತೊಂದರೆ ಮಾಡ್ತಾ ಇರ್ತಾನೆ. ಈ ರಾಹು ಕೂಡ ಸಾಕಷ್ಟು ಭ್ರಮೆಗಳನ್ನು ಹುಟ್ಟಾಕ್ತಾನೆ, ತೊಂದರೆ ಸಾಕಷ್ಟು ಇರ್ತದೆ. ಅದಕ್ಕಾಗಿ ಮತ್ತು ಅದರ ಜೊತೆಗಿರುವ ಗ್ರಹಗಳಿಗೂ ಕೂಡ ತೊಂದರೆ ಕೊಡ್ತಾ ಇರ್ತಾರೆ. ಹೀಗಾಗಿ ಈ ನಾಗದೋಷಗಳನ್ನ ಮದುವೆಗಿಂತಲೂ ಮುಂಚೆಯೇ ಕ್ಲಿಯರ್ ಮಾಡ್ಕೊಳ್ಳಿ. ನನ್ನನ್ನು ಕೇಳಿದ್ರೆ ಯಾವಾಗ ನಿಮ್ಮ ಮಗನಿಗೆ ಅಥವಾ ನಿಮ್ಮ ಮಗಳಿಗೆ 15 ವರ್ಷ ಆಗುತ್ತೋ ನಾಗದೋಷ ಇದೆ ಅಥವಾ ಇಲ್ಲ ತಿಳ್ಕೊಂಬಿಡಿ. ಆಗ ವಿದ್ಯಾಭ್ಯಾಸಕ್ಕೂ ಒಳ್ಳೆಯದು. ಶಾಂತಿ ಮಾಡಿದ್ರೆ, ರಾಹುಕೇತು ಶಾಂತಿ ಮಾಡಿದ್ರೆ, ಸರ್ಪ ನೋಡಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಮಾಡಿಸ್ಬೇಕು ಅಂತಿಲ್ಲ. ಒಮ್ಮೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದ್ರ ತುಂಬಾ ಒಳ್ಳೇದು. ಮತ್ತೆ ಮತ್ತೆ ಹೋದಾಗ ಸರ್ಪ ಸಂಸ್ಕಾರ ಪೂಜೆಯನ್ನೇ ಮಾಡಿಸ್ಬೇಕಂತಿಲ್ಲ. ಒಮ್ಮೆ ಸರ್ಪ ಸಂಸ್ಕಾರ ಪೂಜೆ ಮಾಡಿಸಿದ್ರೆ ಸಾಕು. ಮತ್ತೆ ಮತ್ತೆ ಹೋದಾಗ ಆಶ್ಲೇಷ ಬಲಿ ಹೋಮವನ್ನ ಮಾಡಿಸಿ. ಜೀವನದಲ್ಲಿ ಒಂದು ಸಾರಿ ಮಾತ್ರ ಸರ್ಪ ಸಂಸ್ಕಾರ ಪೂಜೆ, ನಂತರ ಹೋದಾಗೆಲ್ಲ ಆಶ್ಲೇಷ ಬಲಿ ಹೋಮವನ್ನ ಮಾಡಿಸಿ. ಅದು ಕೂಡ ಆಶ್ಲೇಷ ನಕ್ಷತ್ರ ಅಂತ ಒಂದು ಬರುತ್ತೆ, ಅವಾಗ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ಮತ್ತೆ ಹೇಳ್ತೀನಿ, ಆಶ್ಲೇಷ ನಕ್ಷತ್ರ ಬರುತ್ತೆ, ಆಗ ಮಾಡಿಸಿದ್ರೆ ತುಂಬಾ ಒಳ್ಳೆಯ ಫಲವನ್ನು ಕೊಡ್ತದೆ. ಆಶ್ಲೇಷ ಅಂದ್ರೆ ಅದು ಸರ್ಪ ಅಂತ ಹೇಳಬಹುದು, ಅದರ ಅರ್ಥ ನಾಗದೇವರು ಅಂತ. ಅದಕ್ಕಾಗಿ ಆ ನಕ್ಷತ್ರವನ್ನು ಹುಡುಕಿದರೆ ತುಂಬಾ ಒಳ್ಳೆಯದು ಅವತ್ತು ಮಾಡಿಸಿದ್ರೆ. ನೋಡಿ, ಈ ಎಲ್ಲಾ ರೀತಿ ಶಾಂತಿಗಳು, ಒಂದು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿರೋ ಶಾಂತವಾಗ್ತದೆ. ಇನ್ನು ಘಾಟಿ ಸುಬ್ರಹ್ಮಣ್ಯದಲ್ಲಿ ಮಧ್ಯ ಶಾಂತಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆದಿ ಶಾಂತಿ, ಘಾಟಿ ಸುಬ್ರಹ್ಮಣ್ಯದಲ್ಲಿ ಮಧ್ಯ ಶಾಂತಿ, ಕಾಳಹಸ್ತಿಯಲ್ಲಿ ಅಂತ್ಯ ಶಾಂತಿ. ಕಾಳಹಸ್ತಿಯಲ್ಲಿಯೂ ಕೂಡ ರಾಹುಕೇತು ಶಾಂತಿ ಪೂಜೆ ಮಾಡ್ತಾರೆ ರಾಹುಕಾಲದಲ್ಲಿ, ಅದನ್ನೂ ಕೂಡ ಮಾಡಿಸ್ಬೇಕಾಗ್ತದೆ. ಯಾರಿಗೆ ತುಂಬಾ ಹೆಚ್ಚಾಗಿ ನಾಗದೋಷ ಇದೆ ನೋಡಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿಯೂ ಮಾಡಿಸಿ, ಘಾಟಿ ಸುಬ್ರಹ್ಮಣ್ಯದಲ್ಲೂ ಮಾಡಿಸಿ ಮತ್ತು ಕಾಳಹಸ್ತಿಯಲ್ಲಿಯೂ ಮಾಡಿಸಿ, ತುಂಬಾ ಒಳ್ಳೇದು. ಕಳ್ಕೊಳೋದು ಏನಿದೆ, ಹೋಗಿ ಅಲ್ಲಿ ಕಾಳಹಸ್ತಿಲಿ ಎಷ್ಟಪ್ಪ 600 ರೂಪಾಯಿನ ತಗೊಂತಾರೆ. ಕಷ್ಟಪಡುವ ಬದಲು ಒಮ್ಮೆ ಪೂಜೆ ಮಾಡಿಸಿ.
ಭಗವಂತನ ಆಶೀರ್ವಾದ ಅನುಗ್ರಹವನ್ನು ಪಡೆದುಕೊಳ್ಳಿ. ನೋಡಿ, ನೀವು ಈ ಎಲ್ಲಾ ಕ್ಷೇತ್ರಗಳಿಗೂ ಹೋಗೋದ್ರಿಂದ ಆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದ್ರಿ ಅಂತ ತಿಳ್ಕೊಳ್ಳಿ, ರಾಹುಕೇತು ಶಾಂತಿಯೂ ಆಗುತ್ತೆ, ಕುಜ ಕೂಡ ಒಳ್ಳೇದ್ ಮಾಡ್ತಾನೆ, ಮಂಗಳ ಗ್ರಹ ಕೂಡ ಒಳ್ಳೇದ್ ಮಾಡ್ತದೆ. ಅಂದ್ರೆ ಒಟ್ಟಾರೆ ಇರುವ 9 ಗ್ರಹಗಳಲ್ಲಿ 3 ಗ್ರಹಗಳು ಆಕ್ಟಿವೇಟ್ ಆಗ್ತವೆ. ನಿಮ್ಮ ಮದುವೆಗೆ ಏನಾದ್ರೂ ಮಂಗಳ ದೋಷ ಇದ್ರೂ ಕೂಡ ಅಲ್ಲಿ ಪರಿಹಾರ ಆಗ್ತದೆ, ರಾಹುಕೇತು ಕೂಡ ಶಾಂತಿ ಆಗ್ತದೆ. ನೋಡಿ, ಮದುವೆ ಆಗಿಲ್ಲಂತ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ ನನಗೆ. ನಿಮ್ಮ ದೋಷಗಳನ್ನ ಮೊದಲು ಪರಿಹಾರ ಮಾಡ್ಕೊಳ್ಳಿ. ಮದುವೆಗಿನ ಮುಂಚೆ ಮಾಡ್ಕೊಂಡ್ರೆ ಮುಂದೆ ನಿಮಗೆ ಹುಟ್ಟುವ ಮಕ್ಕಳಿಗೂ ಕೂಡ ಒಳಿತು. ನೋಡಿ, ಆವಾಗ ರಾಹು ಕೇತು ನಾಗದೋಷ ಅಷ್ಟಾಗಿ ಬಾಧಿಸುವುದಿಲ್ಲ ಅವರಿಗೆ. ಅವ್ರ ಜಾತಕ ನೋಡಿದರೆ ಹೇಳ್ಬಿಡ್ಬೋದು. ಅದಕ್ಕಾಗಿ ನೀವೇ ಅದನ್ನ ತೊಂದರೆಯನ್ನ ನಿವಾರಿಸ್ಕೊಳ್ಳಿ. ನಿಧಿ ಶೋಧನೆಗಳನ್ನು ಮಾಡಿದ್ದರೆ ನಾಗದೋಷ, ಅಖಂಡ ಕಾಳ ಸರ್ಪದೋಷಗಳು ನಿಮಗೆ ಕಾಡಬಹುದು. ಯಾರಿಗಾದ್ರೂ ಮೋಸಗಳನ್ನು ಮಾಡಿದರೆ ದುಡ್ಡಿನ ರೂಪದಲ್ಲಿ ಆಗಲೂ ಕೂಡ ರಾಹುಕೇತು ನಿಮಗೆ ದೋಷ ಕಾಡಬಹುದು. ಬೇಡ, ಈ ನಿಧಿ ಶೋಧನೆಯ ಯೋಚನೆಯೂ ಕೂಡ ಬೇಡ. ಇನ್ನು ಹುತ್ತಗಳಿದ್ದಾವೆ ನಿಮ್ಮ ಸೈಟಲ್ಲಿ, ನಿಮ್ಮ ಹೊಲಗಳಲ್ಲಿ, ಕೆಡೆ ತೆಗೆದು ಬಿಟ್ರಿ, ಅದನ್ನ ಕಿತ್ತೊಗೆದು ಬಿಟ್ರಿ ಅಂದ್ರೆ ಅದು ಅಕಸ್ಮಾತ್ ದೈವ ನಾಗಗಳ ಸಂಚಾರ ಅಲ್ಲಿ ಇತ್ತಂದ್ರೆ ಆಗಲೂ ಕೂಡ ನಾಗದೋಷ ಬರ್ತದೆ. ಇವೆಲ್ಲ ಯೋಚನೆ ಮಾಡ್ಬೇಕಾಗ್ತದೆ ನೀವು. ಸಾಕಷ್ಟು ವಿಡಿಯೋಗಳನ್ನ ನಾಗದೋಷಕ್ಕಾಗಿ ಬಿಡ್ತಾ ಇದ್ದೇವೆ, ಮಾಟ ಮಂತ್ರಕ್ಕಾಗಿ ಬಿಡ್ತಾ ಇದ್ದೇವೆ. ವೀಕ್ಷಕರೇ, ಇವೆಲ್ಲವನ್ನು ಕ್ಲಿಯರ್ ಮಾಡ್ಕೊಂಡ್ರೆ ನಿಮಗೆ ಒಳಿತಾಗ್ತದೆ. ಆ ಬದುಕು, ಮದುವೆಯ ನಂತರದ ಬದುಕು ಕೂಡ ಚೆನ್ನಾಗಿರ್ತದೆ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಸಾಕಷ್ಟು ಅಭಿಮಾನ ತೋರಿಸಿದ್ದೀರಾ, ಧನ್ಯವಾದಗಳು ನಿಮಗೆ. ಜಾತಕ ರೀತ್ಯ ತೊಂದರೆ ಇದ್ರು, ವಾಮಾಚಾರ, ಮಾಟ ಮಂತ್ರ ಪ್ರಯೋಗ, ದುಷ್ಟಶಕ್ತಿ ಪ್ರಯೋಗ ಏನೇ ಇದ್ರು ನಮಗೆ ಕರೆ ಮಾಡಿ. ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ಅದರಿಂದ ಒಳಿತು ಕೂಡ ಅವರಿಗೆ ಆಗ್ತಾ ಇದೆ. ಅವರು ಕರೆ ಮಾಡಿ ಕೂಡ ತಿಳಿಸಿದ್ದಾರೆ. ನೀವು ಕೂಡ ಕರೆ ಮಾಡಬಹುದು. ಶುಭವಾಗಲಿ.